ನಮಸ್ತೆ ಸ್ನೇಹಿತರೆ. ಸೊಳ್ಳೆಗಳ ರಕ್ಷಣೆಯು ಅತ್ಯಂತ ಮಹತ್ವವಾಗಿದೆ, ಏಕೆಂದರೆ ಅವು ಡೆಂಗ್ಯೂ, ಚಿಕನ್ಗುನ್ಯಾ ಮತ್ತು ಮಲೇರಿಯಾದಂತಹ ರೋಗಗಳ ವಾಹಕಗಳಾಗಿರಬಹುದು. ವಿಶೇಷವಾಗಿ ಮಳೆಗಾಲದಲ್ಲಿ ಸೊಳ್ಳೆಗಳನ್ನು ತಡೆಯಲು ಅಪಾರ ಸಂಖ್ಯೆಯ ರಾಸಾಯನಿಕ ನಿವಾರಕಗಳು, ಕೀಟನಾಶಕಗಳು, ಪ್ಲಗ್-ಇನ್ ಸಾಧನಗಳು ಮತ್ತು ಸೊಳ್ಳೆ ಸುರುಳಿಗಳನ್ನು ಬಳಸಬಹುದಾದರೂ, ಅವು ಹಾನಿಕಾರಕ ರಾಸಾಯನಿಕಗಳನ್ನು ಒಳಗೊಂಡಿರುತ್ತವೆ. ಅದು ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮಗಳನ್ನು ಬೀರುತ್ತವೆ ಮತ್ತು ಒಳಾಂಗಣ ವಾಯು ಮಾಲಿನ್ಯವನ್ನು ಉಂಟುಮಾಡುತ್ತದೆ. ಆದ್ದರಿಂದ ನಿಮ್ಮ ಪರಿಸರವನ್ನು ಸೊಳ್ಳೆ ಮುಕ್ತವಾಗಿಡಲು ಈ ನೈಸರ್ಗಿಕ ವಿಧಾನಗಳನ್ನು ಪರಿಗಣಿಸಿ. ನಿಂತ ನೀರಿಗಾಗಿ ಪರಿಶೀಲಿಸಿ. ನಿಂತ ನೀರು ಸೊಳ್ಳೆಗಳಿಗೆ ಪರಿಪೂರ್ಣ ಸಂತಾನೋತ್ಪತ್ತಿಯ ಸ್ಥಳವಾಗಿ ಹೊರಹೊಮ್ಮಬಹುದು. ಆದ್ದರಿಂದ ಉದ್ಯಾನ ಅಥವಾ ತಾರಸಿಯಂತಹ ಪ್ರದೇಶಗಳಲ್ಲಿ ಕೊಚ್ಚೆ ಗುಂಡಿಗಳು ಇರದಂತೆ ನೋಡಿಕೊಳ್ಳಿ. ಅಲ್ಲದೆ ಉದಾನಿಗಳು, ಕೂಲರ್ಗಳು, ಸ್ನಾನಗೃಹ, ಅಡಿಗೆಮನೆ, ಬಾಲ್ಕನಿ ಇತ್ಯಾದಿಗಳಲ್ಲಿ ನೀರು ನಿಂತಿದೆಯೇ ಎಂದು ಪರಿಶೀಲಿಸಿ. ನಿಮ್ಮ ಹೊರಾಂಗಣ ಗಟರ್ಗಳು ಸ್ವಚ್ಛವಾಗಿದೆಯೇ ಮತ್ತು ಎಲ್ಲಾ ಸೋರುವ ನಲ್ಲಿಗಳನ್ನು ಸರಿಪಡಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಕರ್ಪೂರವನ್ನು ಬಳಸಿ. ಕರ್ಪೂರವು ಬಲವಾದ ಸಣ್ಣವನ್ನು ಹೊರಸೂಸುತ್ತದೆ, ಇದು ಸೊಳ್ಳೆಗಳನ್ನು ದೂರವಿಡುವಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿದೆ. ಎಲ್ಲ ಬಾಗಿಲುಗಳು ಮತ್ತು ಕಿಟಕಿಗಳನ್ನು ಮುಚ್ಚಿ ಮತ್ತು ಕೋಣೆಯೊಳಗೆ ಕರ್ಪೂರವನ್ನು ಬೆಳಗಿಸಿ ಅಥವಾ ನೀರಿನ ಬಟ್ಟಲಿನಲ್ಲಿ ಒಂದು ಕರ್ಪೂರ ಮಾತ್ರೆಯನ್ನು ಹಾಕಿ ಮತ್ತು ಪ್ರತಿ 2-3 ದಿನಗಳ ನಂತರ ಅದನ್ನು ಬದಲಾಯಿಸಿ. ಬೆಳ್ಳುಳ್ಳಿ ಸ್ಪ್ರೇ ಮಾಡಿ. ಬೆಳ್ಳುಳ್ಳಿಯ ಬಲವಾದ ಮತ್ತು ಕಟುವಾದ ವಾಸನೆಯು ಸೊಳ್ಳೆ ಕಡಿತವನ್ನು ತಡೆಯುತ್ತದೆ ಮತ್ತು ಸೊಳ್ಳೆ ಮುಕ್ತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಬೆಳ್ಳುಳ್ಳಿಯ ಕೆಲವು ಲವಂಗವನ್ನು ಪುಡಿಮಾಡಿ ನೀರಿನಲ್ಲಿ ಕುದಿಸಿ. ಅದು ತಣ್ಣಗಾದ ನಂತರ ದ್ರವವನ್ನು ಸ್ಪ್ರೇ ಬಾಟಲಿಯೊಳಗೆ ಸುರಿಯಿರಿ ಮತ್ತು ಮನೆಯ ಸುತ್ತಲೂ ಸಿಂಪಡಿಸಿ. ಸಾರಭೂತ ತೈಲಗಳನ್ನು ಬಳಸಿ. ಲ್ಯಾವೆಂಡರ್, ಟೀ ಟ್ರೀ, ಬೇವು, ಸಿಟ್ರೋನೆಲ್, ಯೂಕಲಿಪ್ಟಸ್ ಮತ್ತು ಪುದೀನ ಎಣ್ಣೆಯಂತಹ ಸಾರಭೂತ ತೈಲಗಳು ಶಕ್ತಿಯುತ ಸೊಳ್ಳೆ ನಿವಾರಕಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ಸಾರಭೂತ ತೈಲಗಳ ಕೆಲವು ಹನಿಗಳನ್ನು ಸ್ವಲ್ಪ ನೀರಿನಲ್ಲಿ ಮಿಶ್ರಣ ಮಾಡಿ ಅದನ್ನು ಸ್ಪ್ರೇ ಬಾಟಲಿಗೆ ಸೇರಿಸಿ ಮತ್ತು ಮನೆಯ ಸುತ್ತಲೂ ಸಿಂಪಡಿಸಿ. ಪರ್ಯಾಯವಾಗಿ ಅರೋಮಾಥೆರಪಿಯನ್ನು ಪರಿಗಣಿಸಿ ಮತ್ತು ಆವಿಯಾಗಿಸುವ ಅಥವಾ ತೈಲ ಡಿಫ್ಯೂಸರ್ನಲ್ಲಿ ಈ ಸಾರಭೂತ ತೈಲಗಳನ್ನು ಪರಿಚಯಿಸಿ. ಸಲಹೆ: ನಿಮ್ಮ ಚರ್ಮದ ಮೇಲೆ ಅನ್ವಯಿಸಲು ಬೇವಿನ ಎಣ್ಣೆ ಸ್ಪ್ರೇ ಅನ್ನು ರಚಿಸಿ. ಬೇವಿನ ಎಣ್ಣೆಯನ್ನು ಸಮಾನ ಭಾಗಗಳಲ್ಲಿ ತೆಂಗಿನ ಎಣ್ಣೆ ಮತ್ತು ಕೆಲವು ಹನಿ ಲ್ಯಾವೆಂಡರ್ ಎಣ್ಣೆಯೊಂದಿಗೆ ಮಿಶ್ರಣ ಮಾಡಿ. ಸೊಳ್ಳೆ ನಿವಾರಕ ಸಸ್ಯಗಳನ್ನು ತನ್ನಿ. ಕೆಲವು ಸಸ್ಯ ಪ್ರಭೇದಗಳಲ್ಲಿ ಮಾರಿಗೋಲ್ಡ್, ಬೆಳ್ಳುಳ್ಳಿ, ಹೋಲಿ ಬೇಸಿಲ್, ಲ್ಯಾವೆಂಡರ್, ಲೆಮನ್ಗ್ರಾಸ್, ಪುದೀನ ಮತ್ತು ರೋಸ್ಮರಿ ಸೇರಿವೆ. ನೀವು ಹುಲ್ಲು ಹಾಸನ್ನು ಹೊಂದಿದ್ದರೆ ನಿಯಮಿತವಾಗಿ ಹುಲ್ಲನ್ನು ಟ್ರಿಮ್ ಮಾಡಿ, ಏಕೆಂದರೆ ಸೊಳ್ಳೆಗಳು ತೇವ ಮತ್ತು ನೆರಳಿನ ಎತ್ತರದ ಹುಲ್ಲಿನ ಮೇಲೆ ವಿಶ್ರಾಂತಿ ಪಡೆಯಲು ಬಯಸುತ್ತವೆ. ಆಪಲ್ ಸೈಡರ್ ವಿನೆಗರ್ ಸ್ಪ್ರೇ ಮಾಡಿ. ಆಪಲ್ ಸೈಡರ್ ವಿನೆಗರ್ ಮತ್ತು ಸಿಟ್ರೋನೆಲ್ಲಾ ಎಣ್ಣೆಯ ಕೆಲವು ಹನಿಗಳೊಂದಿಗೆ ಸೊಳ್ಳೆ ನಿವಾರಕ ಸ್ಪ್ರೇ ಅನ್ನು ರಚಿಸಿ ಮನೆಯ ಸುತ್ತಲೂ ಸಿಂಪಡಿಸಿ. ನಿಂಬೆ ಮತ್ತು ಲವಂಗ ಬಳಸಿ. ನಿಂಬೆಹಣ್ಣನ್ನು ಅರ್ಧ ಭಾಗ ಮಾಡಿ, ಅದರೊಳಗೆ ಕೆಲವು ಲವಂಗಗಳನ್ನು ಸೇರಿಸಿ ಮತ್ತು ಮನೆಯ ವಿವಿಧ ಪ್ರದೇಶಗಳಲ್ಲಿ ಇರಿಸಿ. ನೀರಿನ ಸೊಳ್ಳೆ ಬಲೆ ರಚಿಸಿ. ಪ್ರತಿ ಕೋಣೆಯಲ್ಲಿ ಒಂದು ಸಣ್ಣ ಬೌಲ್ ಸಾಬೂನು ನೀರನ್ನು ಇರಿಸಿ. ಸೊಳ್ಳೆಗಳು ನೀರಿನಿಂದ ಆಕರ್ಷಿತವಾಗುತ್ತವೆ ಮತ್ತು ಸೋಪ್ ಕೀಟಾಣುಗಳನ್ನು ಬಲೆಗೆ ಬೀಳಿಸುತ್ತದೆ ಮತ್ತು ಅವು ಹಾರಿಹೋಗದಂತೆ ತಡೆಯುತ್ತದೆ. ಕಾಫಿ ಮೈದಾನ. ತೋಟಗಳಲ್ಲಿ ಅಥವಾ ನೀರಿನ ಪುಡಲ್ಗಳನ್ನು ಹೊಂದಿರುವ ಪ್ರದೇಶಗಳಲ್ಲಿ ಕಾಫಿ ಮೈದಾನಗಳನ್ನು ಚಿಮುಕಿಸುವುದು ಸೊಳ್ಳೆ ಲಾರ್ವಾಗಳ ಬೆಳವಣಿಗೆಯನ್ನು ನಿಷ್ಕ್ರಿಯಗೊಳಿಸುತ್ತದೆ ಎಂದು ನಂಬಲಾಗಿದೆ. ಲೆಮನ್ ಗ್ರಾಸ್ ಎಣ್ಣೆ. ದೋಷ ನಿವಾರಕವಾಗಿ ಜನಪ್ರಿಯವಾಗಿ ಬಳಸಲಾಗುವ ಲೆಮನ್ ಗ್ರಾಸ್ ಎಣ್ಣೆಯನ್ನು ಸೊಳ್ಳೆಗಳನ್ನು ನಿವಾರಿಸಲು ಸಹ ಬಳಸಲಾಗುತ್ತದೆ. ಸುಗಂಧಭರಿತ ಎಣ್ಣೆಯನ್ನು ಹಚ್ಚಿ ಮತ್ತು ಹಚ್ಚುವುದರಿಂದ ಸೊಳ್ಳೆಗಳನ್ನು ದೂರವಿಡಬಹುದು.
ತುಳಸಿ. ತುಳಸಿ ಗಿಡದ ಸುವಾಸನೆಯು ಹತ್ತಿರದ ಸ್ಥಳವನ್ನು ಸೊಳ್ಳೆಗಳಿಗೆ ವಾಸಯೋಗ್ಯವಾಗದಂತೆ ಮಾಡಲು ಪರಿಣಾಮಕಾರಿಯಾಗಿದೆ ಎಂದು ನಂಬಲಾಗಿದೆ. ಸೊಳ್ಳೆ ಕಡಿತವನ್ನು ತಪ್ಪಿಸಲು ಅವುಗಳನ್ನು ನಿಮ್ಮಿಂದ ದೂರವಿಡುವುದು ಮುಖ್ಯ. ನೈಸರ್ಗಿಕ ನಿವಾರಕಗಳನ್ನು ಬಳಸಿ ಮತ್ತು ಯಾವಾಗಲೂ ನೆಟ್ ಅಡಿಯಲ್ಲಿ ಮಲಗಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.